Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಯಿನಾಥರ ಸಂದೇಶ ಹಾಗೂ ಒಂದು ಮಂತ್ರ ಕೂಡ ಇದೆ ಸ್ನೇಹಿತರೆ. ಆ ಮಂತ್ರ ಕಾರ್ತೀಕ ಮಾಸದಲ್ಲಿ ನಾವು ಹೇಳ್ಕೊಳ್ಳೋದು ಬಹಳ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ಸಾಯಿನಾಥರು ತಿಳಿಸಿರುವ ಒಂದು ಮಂತ್ರವನ್ನು ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟೋ ಪವಾಡಗಳನ್ನು ಹಾಗೂ ಎಷ್ಟೋ ಸಂದೇಶಗಳನ್ನು ಕತೆಗಳ ಮುಖಾಂತರ ನಮಗೆ ಸಾಯಿನಾಥರು ತಿಳಿಸ್ತಾ ಇದ್ದಾರೆ. ಅದನ್ನು ನಾವು ಅನುಕರಣೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಉತ್ತಮವಾಗಿ ನಾವು ಜೀವನವನ್ನು ಸಾಗಿಸಬಹುದು. ಯಾಕಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಏರಿಳಿತಗಳು ಅನ್ನೋದು ಬಂದೇ ಬರುತ್ತೆ. ಆದರೆ ಯಾವುದೋ ಒಂದು ರೂಪದಲ್ಲಿ ಆ ತಂದೆನೇ ನಮ್ಮ ಬಂದು ನಮ್ಮನ್ನು ಕೈ ಹಿಡಿದು, ಅಂದರೆ ನಮಗೆ ತುಂಬ ಕಷ್ಟ ಬಂದಿದೆ, ದಾರಿ ತೋರ್ತಾ ಇಲ್ಲ, ಇನ್ನಷ್ಟೇ ನಾವು ಇನ್ನು ಕೆಳಗಡೆ ಬಿದ್ದೋಗ್ತಾ ಇದ್ದೀವಿ ಅನ್ನುವಾಗ ನಮ್ಮ ಸಹಾಯಕ್ಕೆ ಬರೋದು, ನಮ್ಮ ಕೈ ಎತ್ತೋದೇ ಸಾಯಿನಾಥರು ಸ್ನೇಹಿತರೆ. ಆ ಒಂದು ಸಂದೇಶ ಇದರಲ್ಲಿ ತುಂಬ ವಿಶೇಷವಾಗಿದೆ. ಮಂತ್ರಗಳನ್ನು ನಾವು ಯಾಕೆ ಜಪ ಮಾಡ್ಕೊಳ್ಬೇಕು ಅಂದರೆ ನಮ್ಮೊಳಗೆ ನಮಗೆ ಒಂದು ಜಯ ಸಿಗುತ್ತೆ, ಗೆಲುವು ಅನ್ನೋದು ಸಿಗುತ್ತೆ ಅಂತ ಆತ್ಮಸ್ಥೈರ್ಯ ಅನ್ನೋದು ನಮಗೆ ಸೃಷ್ಟಿಯಾಗುತ್ತೆ ಸ್ನೇಹಿತರೆ. ಅದನ್ನು ಮೂಡಿಸುವಂಥ ಒಂದು ಪ್ರಭಾವ ಬೀರುವಂಥ ಕೆಲಸ ಮಾಡೋದೇ ಸಾಯಿನಾಥರು. ಈ ದಿನ ನಾವು ಆ ಸಂದೇಶವನ್ನು ತುಂಬ ಉತ್ತಮವಾಗಿದೆ, ಈ ಸೊಸೈಟಿಯಲ್ಲೂ ಕೂಡ ಇದೇ ರೀತಿ ನಡೀತಾನೆ ಇದೆ ಸ್ನೇಹಿತರೆ. ಅದನ್ನು ನಾವು ಒಮ್ಮೆ ಕೇಳೋಣ. ಹಾಗೂ ಮಂತ್ರ ಕೂಡ ಈ ರೀತಿ ಇದೆ. ಒಂದು ದಂಪತಿ ಇರ್ತಾರೆ ಸ್ನೇಹಿತರೆ. ಆ ದಂಪತಿಗಳ ಮನೆ ಹತ್ರ ಒಬ್ಬ ಏಜ್ ಆದಂಥ ಅಜ್ಜಿ ಪ್ರತಿನಿತ್ಯ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅಲ್ಲಿ ಅವರ ಮಿಸ್ಸಸ್ಗೆ ತುಂಬ ಭಯ ಆಗುತ್ತೆ. ಯಾಕೆ ಒಳ್ಳೆ ಹುಚ್ಚಿ ಥರ ಇದ್ದಾಳೆ, ಬಂದು ನಮ್ಮ ಮನೆಯ ಮುಂದೆ ಪ್ರತಿನಿತ್ಯ ನೋಡ್ತಾನೆ ಇರ್ತಾಳೆ ಅಂತಂದ್ಬಿಟ್ಟು ಅವರ ಯಜಮಾನರಿಗೆ ತಿಳಿಸ್ತಾಳೆ. ನೀನು ಬಾಗಿಲೆಲ್ಲ ಕ್ಲೀನಾಗಿ ಹಾಕ್ಕೊಂಡು ಹುಷಾರಾಗಿರು ನಿನ್ನ ಮನೆಯಲ್ಲಿ ಅಂತಂದ್ಬಿಟ್ಟು ಎಚ್ಚರಿಕೆಯ ಮಾತುಗಳನ್ನ ಹೇಳ್ತಾ ಪ್ರತಿನಿತ್ಯ ಹೋಗ್ತಾಯಿದ್ರು. ಒಂದು ದಿನ ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಟು ಆ ತಾಯಿ ಬರಬೇಕಾದ್ರೆ ಎದುರುಗಡೆ ಬಂದುಬಿಡ್ತಾಳೆ. ಅಂದರೆ ಈ ಮೂರು ದಿನದಿಂದ ಎದುರು ಬರ್ತಾ ಇದ್ದಂಥ ತುಂಬ ಏಜ್ ಆದಂಥ ಒಂದು ಮಹಿಳೆ. ಆಗ ಭಯ ಪಟ್ಕೊಂಡು ಓಡ್ ಬಂದು ಮನೆ ಬಾಗಿಲು ಹಾಕ್ಕೊಂಡು ಯಜಮಾನ್ರಿಗೆ ಫೋನ್ ಮಾಡಿ ತಿಳಿಸ್ತಾಳೆ. ಸರಿ, ನಾನು ಪೊಲೀಸ್ ಅವ್ರನ್ನ ಕರ್ಕೊಂಡು ಮನೆ ಹತ್ರ ಬರ್ತೀನಿ, ನೀನು ಭಯ ಪಡಬೇಡ ಅಂತಂದ್ಬಿಟ್ಟು ಗಂಡ ತಿಳಿಸ್ಬಿಟ್ಟು ಫೋನ್ ಇಡ್ತಾರೆ. ಆಮೇಲೆ ಒಂದು ಸ್ವಲ್ಪ ಸಮಯದ ನಂತರ ಕರ್ಕೊಂಡು ಬರ್ತಾರೆ. ಆಗ ಆ ಪೊಲೀಸವರು ಇವ್ ಇವ್ರನ್ನ ಕೇಳ್ತಾರೆ, ಏನು ನಿನ್ನ ತೊಂದರೆ, ಯಾಕೆ ಇಲ್ಲಿ ಬಂದು ಪ್ರತಿನಿತ್ಯ ನಿಂತ್ಕೊಂಡು ಆ ಮನೆಯನ್ನೇ ನೋಡ್ತಾ ಇರ್ತೀಯಾ ಅಂತಂದ್ಬಿಟ್ಟು. ಆಗ ಒಂದು ಘಟನೆಯನ್ನು ನಡೆದಿರುವ ಆ ತಾಯಿಯ ಜೀವನದಲ್ಲಿ ಬಹಳ ದೊಡ್ಡ ಕಹಿ ಘಟನೆ ನಡೆದಿರುವಂಥದ್ದನ್ನು ತಿಳಿಸ್ತಾಳೆ. ಆ ಮನೆ ನಂದು ಸ್ವಾಮಿ ಅಂತ ಹೇಳ್ತಾಳೆ. ಇವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಈ ಮನೇನ ಇವರು ತಗೊಂಡು ಅವರು ಜೀವನನ ಹೊಸದಾಗಿ ಕಟ್ಕೊಂಡಿದ್ದಾರೆ, ಇವ್ರು ನೋಡಿದ್ರೆ ನಮ್ಮ ಮನೆ ಅಂತ ಹೇಳ್ತಾ ಇದ್ದಾರೆ. ಆಶ್ಚರ್ಯ, ಯಾವ ರೀತಿ ನಿಮ್ಮ ಮನೆ ಅಂತ ತಿಳಿಸಿದಾಗ, ಒಂದು ಕಾಲದಲ್ಲಿ ಎರಡು ಮೂರು ವರ್ಷದ ಹಿಂದೆ ಆ ಮನೆಯಲ್ಲಿ ನಾವು ವಾಸ ಮಾಡ್ತಾಯಿದ್ವಿ. ಸ್ವತಃ ನಾನು, ನಮ್ಮ ಯಜಮಾನರು ಒಂದೊಂದು ಇಟ್ಟಿಗೆಯನ್ನು ಸೇರಿಸಿ ನಾವು ಕಟ್ಟಿರುವಂಥದ್ದು ಸ್ವಾಮಿ. ಆ ಮನೆಯನ್ನು ನಮ್ಮ ಯಜಮಾನರು ತೀರ್ಕೊಂಡ ಮೇಲೆ ಒಂದು ವರ್ಷದ ಒಳಗೆ ನನ್ನ ಮಗ ಮಾರಿಬಿಟ್ಟು ನನ್ನನ್ನು ನಡು ರಸ್ತೆಯಲ್ಲಿ ಬಿಟ್ಟು ಹೋಗ್ಬಿಟ್ರು ಅಂತ ತಿಳಿಸ್ತಾರೆ ಸ್ನೇಹಿತರೆ. ಆಗ ಅವ್ರಿಗೆ ಆಕಾಶನೇ ತಲೆ ಮೇಲೆ ಬಂದು ಬಿದ್ದೋಯ್ತೇನೋ ಅನ್ನೋ ಥರ ನೋಡಿಬಿಡ್ತಾರೆ. ಅಂದರೆ ಆ ಮನೆಯ ಓನರ್ ಇರ್ತಾರಲ್ವ, ಗಂಡ ಹೆಂಡ್ತಿ ಅವರು. ಆಗ ಯಾವ ರೀತಿ ಅಮ್ಮ ನಮಗೆ ನಮ್ಮ ಸ್ನೇಹಿತ ಮಾರಿಬಿಟ್ಟೋಗಿದ್ದು, ಅವನಿಗೆ ಯಾರು ತಂದೆ ತಾಯಿ ಇಲ್ಲ, ಚಿಕ್ಕವನು ಇರಬೇಕಾದ್ರೇ ಅವನು ಅವ್ರ ತಂದೆ ತಾಯಿ ತೀರೋಗಿರ್ತಾರೆ ತಾಯಿ, ನೀವು ಬೇರೆ ಯಾರನ್ನೋ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ತಿಳಿಸಿದಾಗ, ಇಲ್ಲ, ಈ ಥರ ಅವರ ಹೆಸರು ತಿಳಿಸ್ಬಿಟ್ಟು, ಅವನು ನನ್ನ ಮಗ, ಒಬ್ಬನೇ ಒಬ್ಬ ಮಗ, ನನ್ನ ಪುಟ್ಟ ಕಂದಮ್ಮ ನನ್ನನ್ನು ಬಿಟ್ಟು ದೂರ ಹೋಗಿದ್ದಾನೆ ಅಂತ. ಆದರೆ ಅಷ್ಟೆಲ್ಲ ಮೋಸ ಮಾಡಿದ್ರು ಕೂಡ ಪುಟ್ಟ ಕಂದಮ್ಮ ಅಂತ ಬೇರೆ ಹೇಳ್ತಾ ಇದ್ದಾಳೆ. ಅಂದರೆ ಆ ತಾಯಿಯ ಅಪಾರವಾದ ಪ್ರೀತಿಗೆ ಯಾರು ಸೋಲಲ್ಲ ಹೇಳಿ. ಆಗ ಈ ದಂಪತಿ ಇರ್ತಾರಲ್ವ, ಆ ಗಂಡನಿಗೆ ಚಿಕ್ಕ ಮಗು ಇರಬೇಕಾದ್ರೇ ಅವ್ರ ತಂದೆ ತಾಯಿ ತೀರೋಗಿರ್ತಾರೆ. ಅದರ ಬೆಲೆ, ಅವರ ಬೆಲೆ ಏನು ಅಂತ ಅವನಿಗೆ ಗೊತ್ತಿರುತ್ತೆ. ಕಣ್ಣು ಒರೆಸ್ಬಿಟ್ಟು, ಹೇಳಿ ಅಮ್ಮ, ನಿಮ್ಮ ಏನು ನಿಮ್ಮ ಜೀವನದ ಕಥೆ ಅಂತಂದ್ಬಿಟ್ಟು. ಈಗ ನಾಳೆ ನಮ್ಮ ಯಜಮಾನರ ಸ ಸಂವತ್ಸರದ ದಿನ, ಅಂದರೆ ಒಂದು ವರ್ಷ ಕಳೆದೋಗಿದೆ ನಮ್ಮ ಯಜಮಾನರು ತೀರೋಗಿ. ಇದೇ ಮನೆಯಲ್ಲೇ ನಾವು ಎಷ್ಟೋ ಸುಖ ಸಂತೋಷದಿಂದ ಬಾಳಿದಂತಹ ಕನಸು, ಹಾಗೆ ಅದನ್ನೆಲ್ಲ ನಾವು ನೆನಪು ಮಾಡ್ಕೊಳ್ಳೋದಕ್ಕೆ ಎಷ್ಟೋ ಅದರಲ್ಲಿ ನಮ್ಮ ಮನೆಯಲ್ಲಿ ಒಂದೊಂದು ಇಟ್ಟಿಗೆಯಲ್ಲೂ ಕೂಡ ಇದೆ ಅಂತ ತಿಳಿಸಿದಾಗ, ಅದಕ್ಕೋಸ್ಕರನೇ ಪ್ರತಿನಿತ್ಯ ನಾನು ಬಂದು ನಿಮ್ಮ ಮನೆ ಮುಂದೆ ನಿಂತ್ಕೊಂಡೆ. ಅಂದರೆ ನಾಳೆ ವರ್ಷ ಆಗ್ತಾಯಿದೆ, ಆ ಮನೆಯಲ್ಲಿ ಅವ್ರನ್ನ ನಾನು ಕಂಡಿದ್ದೀನಿ, ಅಂದರೆ ಆ ಮನೆಯಲ್ಲೇ ಇದ್ದಾರೆ ಶಾಶ್ವತವಾಗಿ. ಅದಕ್ಕೋಸ್ಕರ ನನಗೆ ಬಿಟ್ಟು ಹೋಗೋದಕ್ಕೆ ಮನಸ್ಸು ಇರಲಿಲ್ಲ ಅಂತಂದ್ಬಿಟ್ಟು ನಾನು ಒಂದು ಸ್ವಲ್ಪ ನೀವು ಸಮಯಾವಕಾಶ ಕೊಟ್ಟರೆ ಆ ಮನೆಯನ್ನೆಲ್ಲ ನೋಡಿಕೊಂಡು ನಾನು ವಾಪಸ್ ಹೊರಟೋಗ್ತೀನಿ ಅಂತ ತಿಳಿಸ್ತಾಳೆ ಸ್ನೇಹಿತರೆ. ಏನು ಅಂತಂದ್ಬಿಟ್ಟು ಆಮೇಲೆ ಸರಿ ಅಷ್ಟೇ ತಾನೇ ಅಂತಂದ್ಬಿಟ್ಟು ಪಾಪ ಅವ್ರಿಗೆ ತಾಯಿ ತಂದೆ ಇರೋದಿಲ್ಲ, ಅದಕ್ಕೆ ಒಪ್ಕೊಳ್ತಾರೆ. ಅವರ ಮಿಸ್ಸಸ್ನು ಕೂಡ ಒಪ್ಪಿಸ್ತಾರೆ ಅವರು, ಸರಿ ಅಂತಂದ್ಬಿಟ್ಟು. ಆಗ ಆ ತಾಯಿ ಬಂದು, ನೋಡಿ ಇದೇ ನಮ್ಮ ಕೋಣೆ, ನಾನು ನಮ್ಮ ಯಜಮಾನರು ಇದ್ದಿದ್ದಂಥ ಎಷ್ಟೋ ಕಷ್ಟ ಸುಖಗಳನ್ನು ನಾವು ಹಂಚ್ಕೊಂಡು ಬದುಕಿ ಬಾಳಿದಂಥ ಮನೆ, ಈ ಮ ಈ ರೂಮಲ್ಲಿ ನಾವು ಇರ್ತಾಯಿದ್ವಿ, ಇಲ್ಲಿ ಈ ರೀತಿ ಅಂತ ಆ ಗೋಡೆ ಗೋಡೆಗೂ ಪರಿಚಯ ಮಾಡ್ತಾಳೆ ಸ್ನೇಹಿತರೆ. ಇದರಲ್ಲಿ ಹಿಂಗಿತ್ತು ಹಂಗಿತ್ತು ಅಂತಂದ್ಬಿಟ್ಟು ಕಣ್ಣು ತುಂಬ್ಕೊತಾಳೆ. ಅಷ್ಟೊತ್ತಿಗೆ ಅವರ ಯಜಮಾನ್ರಿಗೆ, ಅಂದರೆ ಅವರ ಯಜಮಾನ ಹೇಳ್ತಾನೆ ಮಿಸ್ಸಸ್ಗೆ, ಒಂದು ಲೋಟ ಟೀ ಇಡಮ್ಮ ತಾಯಿಗೆ ಕೊಡೋಣ ಅಂತಂದ್ಬಿಟ್ಟು. ಆಮೇಲೆ ಬಂದು ಕುಂದ್ರಿಸ್ತಾರೆ, ಅಮ್ಮ ಟೀ ಕುಡ್ಕೊಂಡು ಹೋಗಿ ಅಂತೆ ಕುತ್ಕೋ ಅಂತ. ಇಲ್ಲ ಇಲ್ಲ ನಾನು ಹೋಗ್ತೀನಿ ಇನ್ನು ಸಾಕು, ತುಂಬ ಸಂತೋಷ ಆಯ್ತಪ್ಪ, ನೀವಿಬ್ಬರು ನೂರಾರು ಕಾಲ ಚೆನ್ನಾಗಿ ಬದುಕಿ ಅಂತಂದ್ಬಿಟ್ಟು ತಿಳಿಸಿದಾಗ ಎಲ್ಲೋ ವಾಪಸ್ ಕಳಿಸೋದಕ್ಕೆ ಆ ಆ ಯಪ್ಪಗೆ ಇಷ್ಟ ಆಗೋದಿಲ್ಲ. ಬಂದು ಮಿಸ್ಸಸ್ ಹತ್ರ ಹೇಳ್ತಾನೆ, ಅಮ್ಮ ನೀನು ಒಪ್ಕೊಂಡ್ರೆ ಹೆಂಗಿದ್ರು ನೀನು ಕೆಲ್ಸಕ್ಕೆ ಹೋಗಬೇಕು, ಮಕ್ಕಳನ್ನ ನೋಡ್ಕೊಳೋದಕ್ಕೆ ಹಿರಿಯರು ಅಂತ ನಮ್ಮ ಮನೆಯಲ್ಲಿ ಒಬ್ಬರಿದ್ರೂ ಆಗುತ್ತೆ, ನನಗೂ ತಂದೆ ತಾಯಿ ಯಾರೂ ಇರೋದಿಲ್ಲ ಅಂತ ಹೇಳ್ತಾನೆ. ಅಂದರೆ ಆ ಹಿರಿಯ ಜೀವಿ ಯಾವಾಗಲೂ ಸ್ನೇಹಿತರೆ ತುಂಬ ಅಪಾರವಾದ ನಂಬಿಕೆ, ಭಕ್ತಿ ಯಾರ ಮೇಲೆ? ಸಾಯಿನಾಥರ ಮೇಲೆ. ಸಾಯಿನಾಥರ ಪರಮ ಭಕ್ತೆ ಅಂತ ಹೇಳ್ಬಹುದು. ಒಂದು ಹೊತ್ತು ತಿನ್ನದೇ ಇದ್ದರೂ ಕೂಡ ಆ ತಾಯಿ ಯಾವಾಗಲೂ ಸಾಯಿನಾಥರ ಜಪ ಮಾಡ್ತಾ ಇದ್ಲಂತೆ. ಆಗ ಎಲ್ಲ ಕಳ್ಕೊಂಡ್ಮೇಲೆ ಈ ಕಡೆ ಗಂಡನೂ ಕಳ್ಕೊಂಡು, ಮಗ ತುಂಬ ಮೋಸ ಮಾಡಿ ಆ ಮನೆಯನ್ನು ಮಾರಿಬಿಟ್ಟು ತನ್ನ ಹೆಸರಿಂದ ತಗೊಂಡು ಮಾರಿ ರೋಡಲ್ಲಿ ಬಿಟ್ಟು ಹೋಗ್ಬಿಟ್ರೆ ಆ ತಾಯಿ ಆ ರೋಡಲ್ಲೇ ನಿಂತ್ಕೊಂಡು, ತಂದೆ ನನಗೆ ಆಕಾಶನೇ ಬಿದ್ದೋಗಿದೆ ನನ್ನ ತಲೆ ಮೇಲೆ, ನಡು ರಸ್ತೆಯಲ್ಲಿ ಬಿಟ್ಟೋಗಿದ್ದಾನೆ, ನಾನು ಏನು ಮಾಡಬೇಕು, ನನಗೆ ತೋಚ್ತಾ ಇಲ್ಲ ಅಂತ ತಿಳಿಸಿದಾಗ ನಿಜವಾಗ್ಲೂ ಇದೆಲ್ಲ ಪವಾಡ ಅಲ್ವಾ ಸ್ನೇಹಿತರೆ? ಎಲ್ಲರೂ ನಾವು ಒಳ್ಳೆಯವರು ಕೆಟ್ಟವರು ಅಂತ ಜೀವನ ನಡೆಸ್ತಾನೆ ಇರ್ತಾರೆ. ಈ ಸೊಸೈಟಿಯಲ್ಲಿ ಎಷ್ಟು ಒಳ್ಳೆಯವರು ಇರ್ತಾರೆ ಅಂದರೆ ಹೌದು, ಆ ಇರೋದಂತೂ ನಿಜ. ಅದಕ್ಕೋಸ್ಕರನೇ ಇಂಥವರು ಕೂಡ ಕಾಲ ಕಾಲಕ್ಕೂ ಕೂಡ ಆ ಒಳ್ಳೆಯ ಒಂದು ಪರಿಸ್ಥಿತಿಗಳನ್ನ ನಾವು ಕೂಡ ಅನುಭವಕ್ಕೆ ನಮಗೂ ಕೂಡ ಬರುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿಯಾಗುತ್ತೆ. ಆ ತಾಯಿ ಯಾವಾಗಲೂ ಈ ಥರ ಕೇಳಿಕೊಂಡು ಪ್ರತಿನಿತ್ಯ ಇರಬೇಕಾದ್ರೆ ಒಂದು ದಾರಿ ಅಂತೂ ಸಿಕ್ತು. ಕಾಲಕ್ರಮೇಣ ಅವರ ಮನೆಯಲ್ಲಿ ಒಬ್ಬ ಸದಸ್ಯೆಯಾಗಿ, ಆ ಮಕ್ಕಳಿಗೆ ಅಜ್ಜಿಯಾಗಿ, ಆ ದಂಪತಿಗೆ ತಾಯಿಯಾಗಿ ತುಂಬ ಪ್ರೀತಿಯಿಂದ ಮಕ್ಕಳನ್ನ ನೋಡಿಕೊಂಡು ತನ್ನ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾಳೆ. ಅಂದರೆ ಮಗ ಸೊಸೆ ಅನ್ನೋ ರೀತಿಯಲ್ಲೇ ಪ್ರೀತಿಯಿಂದ ಪ್ರತಿಯೊಂದು ಕೆಲಸ ಮಾಡಿ ಮಕ್ಕಳಿಗೆ ಆರೋಗ್ಯವಾಗಿರುವಂಥ ಊಟವನ್ನು ಕೊಡ್ತಾ ತಾಯಿ ಸಾಕಿ ಕತೆಗಳನ್ನು ಹೇಳ್ಕೊಳ್ತಾ ಜೀವನ ನಡೆಸ್ಬೇಕಾದ್ರೆ ಇವರಿಬ್ಬರು ಎಷ್ಟು ಚೆನ್ನಾಗಿ ಮಾತಾಡ್ಕೊಳ್ತಾರೆ. ಹೌದು, ನಮ್ಮ ಮನೆಯಲ್ಲಿ ಹಿರಿಯರು ಇರೋದಕ್ಕೆ ನಮ್ಮ ಮಕ್ಕಳು ಕೂಡ ನೋಡಿ ಈಗ ಏನು ಫೋನು ಟಿ ವಿ ಅಂತ ಅಡಿಕ್ಟ್ ಆಗಿಲ್ಲ. ಆ ತಾಯಿಯ ಕತೆಗಳನ್ನ, ಅಂದರೆ ಅಜ್ಜಿ ಹೇಳೋ ಕತೆಗಳನ್ನ ಕೇಳಿಕೊಂಡು ಆ ಅಜ್ಜಿ ಎಷ್ಟು ಆರೋಗ್ಯವಾದಂಥ ಅಡುಗೆ ಮಾಡಿ ಬಡಿಸ್ತಾ ಇದ್ಲು, ತಿನ್ನಿಸ್ತಾ ಇದ್ಲು, ಕತೆಗಳನ್ನು ಹೇಳ್ಕೊಂಡು ಅಂತಂದ್ಬಿಟ್ಟು ಎಷ್ಟು ಅಟ್ಯಾಚ್ಮೆಂಟಾಗಿ ಬೆಳೀತಾ ಇದ್ದಾರೆ. ಸಂಬಂಧಗಳಿಗೆ ಎಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾರೆ. ಇಂಥ ತಾಯಿಯನ್ನು ಬಿಟ್ಟು ಹೋಗೋದಕ್ಕೆ ಇವನಿಗೆ ಮನಸ್ಸು ಹೆಂಗೆ ಬಂತು, ಇಲ್ಲ ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ಬಿಟ್ಟು ತಿಳಿಸ್ದಾಗ.
ಎಲ್ಲವೂ ಸಾಯಿನಾಥರು ನೋಡ್ಕೊತಾನೆ ಬಿಡಪ್ಪ, ನಾನು ನಂಬಿರುವ ಆ ತಂದೆಯೇ ಅವನಿಗೆ ಪಾಠ ಕಲಿಸ್ತಾನೆ ಅಂತಂದ್ಬಿಟ್ಟು ಹೇಳ್ತಾಳೆ. ಅಮ್ಮ, ತಂದೆ ಪಾಠ ಕಲಿಸೋದು ನಿಜ, ಆದರೆ ಆ ತಂದೆಯೇ ನಮಗೆ ಈ ರೀತಿಯಲ್ಲಿ ತಿಳಿಸ್ತಾ ಇದ್ದಾನೆ, ನೀವು ಮಾಡಿ ಇದರ ಫಲಿತಾಂಶ ಯಾವ ರೀತಿ ಬರುತ್ತೆ ಅನ್ನೋದು ನೀವು ಕೂಡ ನೋಡಬಹುದು ಅಂತಂದ್ಬಿಟ್ಟು. ಆಗ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಆ ದಂಪತಿಗಳು ಫೋನ್ ಮಾಡಿಬಿಟ್ಟು, ಫ್ರೆಂಡ್ ಅಲ್ವಾ, ನಿಮ್ಮ ಮನೆಯ ಡಾಕ್ಯುಮೆಂಟ್ಸ್ ಅಲ್ಲಿ ನಾನು ನೋಡಿದೆ, ಅದರಲ್ಲಿ ಒಂಥರ ಏನು ಇನ್ಶೂರೆನ್ಸ ಏನೋ ಮಾಡಿಸಿದ್ದಾರೆ, ದುಡ್ಡು ಬಂದಿದೆ, ಬಂದು ನೀನು ತಗೊಂಡು ಹೋಗಬೇಕಾಗುತ್ತೆ, ಸೈನ್ ಮಾಡಿಬಿಟ್ಟು ಬರ್ತೀಯಾ ಅಂತಂದ್ಬಿಟ್ಟು ಕೇಳಿದಾಗ ತುಂಬ ಖುಷಿಯಾಗ್ಬಿಡುತ್ತೆ ಅವನಿಗೆ. ಅಂದರೆ ಅಪ್ಪ, ನಮ್ಮ ತಂದೆ ತಾಯಿ ಕಟ್ಸಿದ ಮನೆಯಲ್ಲಿ ನಂಗೆ ಈ ರೀತಿ ಕೂಡ ಆಫರ್ ಬರ್ತಾ ಇದೆಯಾ, ಸರಿ ಬಂದು ಬರ್ತೀನಿ ಅಂತಂದ್ಬಿಟ್ಟು ಹೆಂಡ್ತಿಗೆಲ್ಲ ವಿಚಾರ ತಿಳಿಸ್ಬಿಟ್ಟಿದ್ದೆ. ಅಲ್ಲಿಂದ ಬೇರೆ ದೇಶಕ್ಕೆ ಹೋಗಿರ್ತಾರಲ್ವ, ಬಂದುಬಿಡ್ತಾರೆ. ಬಂದು ಈ ಮನೆಯಲ್ಲಿ ನೋಡಿದಾಗ ಅವ್ರಿಗೆ ಆಶ್ಚರ್ಯನೇ ಕಾದಿರುತ್ತೆ. ತಾಯಿ ಎದುರಿಗೆ ಬರ್ತಾಳೆ, ಮಾಡಿರೋ ತಪ್ಪೆಲ್ಲ ಅವ್ನಿಗೆ ಗೊತ್ತಾಗುತ್ತೆ. ಆದ್ರೂ ಕ್ಷಮೆ ಯಾಚಿದ್ರು ಆ ತಾಯಿ ಇವ್ರನ್ನ ಬಿಟ್ಟು ಹೋಗೋದಿಲ್ಲ. ಆ ತಾಯಿ ನಂಬಿ ಪ್ರತಿನಿತ್ಯ ಹೇಳುತ್ತಿರುವ ಮಂತ್ರ ಕೂಡ ಈ ರೀತಿ ಇದೆ ಸ್ನೇಹಿತರೆ. ಓಂ ಸತ್ಪುರುಷಾಯ ನಮಃ, ಓಂ ಸತ್ಪುರುಷಾಯ ನಮಃ, ಓಂ ಸತ್ಪುರುಷಾಯ ನಮಃ. ಈ ಮಂತ್ರವನ್ನು ನಾವು ಜಪ ಮಾಡ್ತಾ ನಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.